ವಿಡಿಯೋ ಕ್ಲಿಯರ್ ಬರತೈತಿಲ್ಲ ನೋಡಾತೀನಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಹೆಂಗಿದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವೆ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈಗ ಚಿಕ್ಕಮ್ಮ ಅವ್ರ ಮನೆಗೆ ಹೊಂಟೇನು ನೋಡ್ರಿ, ಶೆಟ್ರ್ ಕಾಲನಿಗೆ ಹೋಗಿ ಬರೋಣ ಅಂತ ಹೇಳಿ. ಅವರು ಗಣೇಶನ ಇಟ್ಟಾರ, ಹಾಗೆ ದೊಡ್ಡಪ್ಪ ಅವ್ರ ಮನೆಯೊಳಗೂ ಗಣೇಶನ ಇಟ್ಟಾರ. ಹೋಗಿ ಭೇಟಿ ಕೊಟ್ಟು ಬರೋಣ ಅಂತ ಹೇಳಿ. ಮತ್ತು ಗಿರೀಶನ್ ಬರ್ತ್ಡೇ ಐತಲ್ಲ, ನಿಮ್ಗೆ ಗೊತ್ತನ ಐತಿ. ಸಾಕಷ್ಟು ಜನ ವಿಶ್ ಮಾಡಿರಿ, thank you so much ಎಲ್ಲರಿಗೂ ಕೂಡ. ಮತ್ತು ಇವತ್ತು ಬರ್ತ್ಡೇ ಐತಿ, ಪುಟಾಣಿ ಇದೊಂದು ಸೆಲೆಬ್ರೇಷನ್ ಕೂಡ ಐತಂತ ಸೊ ಕಾಲ್ ಮಾಡಿದ್ರು, ಹಿಂಗಾಗಿ ನಾನು ಹೊರಟೇನಿ ಅದಕ್ಕೋಸ್ಕರ. ಮತ್ತು ಸತ್ಯನಾರಾಯಣ ಪೂಜೆ ಮಾಡಿಸಿದ್ನಲ್ಲ, ಸೊ ಪ್ರಸಾದ್ ಕೂಡ ಐತಿ, ಅದನ್ನು ಕೂಡ ಪ್ರಸಾದ್ ಕೊಟ್ಟು ಸೆಲೆಬ್ರೇಷನ್ ಮಾಡಿಕೊಂಡು ಗಣೇಶನ ದರ್ಶನ ಮಾಡಿಕೊಂಡು ನೋಡಿಕೊಂಡು ಎಲ್ಲಾರನ್ನು ಭೇಟಿಯಾಗಿ ಬರೋಣ ಅಂತ. ಬರ್ರಿ, ಹೋಗಿ ಬರೋಣ ಅಂತ. 6:30 ಆಗೈತಿ. ಕಾವೇರಿನ ದಾರಿ ನೋಡತ್ತೀನಿ, ಕಾವೇರಿ ಬಂದಾದ ತಕ್ಷಣ ಹೊರಡೋದಂತ ಹೇಳಿ. ಸರಿ ಸ್ನೇಹಿತರೆ, ಹೋಗಿ ಬರೋಣ ಅಂತ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಸಾಂಬಾರ್ ಪೌಡರ್ ಮಾಡಿದ್ದೆ, ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬರ್ರಿ. ಸೊ ನಿಮಗೆ ಗೊತ್ತಿರೋ ಹಾಗೆ ನಾನು ಸಾಂಬಾರ್ ಪೌಡರ್ನ ಹೊರಗಡೆಯಿಂದ ತರಂಗಿಲ್ಲ, ಮನ್ಯಾಗನ ಪ್ರಿಪೇರ್ ಮಾಡ್ತೀನಿ. ಸೊ ಹೆಂಗೂ ಖಾಲಿಯಾಗಿತ್ತು, ನಾನು ಮತ್ತೆ ಹೊಸದಾಗಿ ಸಾಂಬಾರ್ ಪೌಡರ್ನ ಮನ್ಯಾಗ ಮಾಡಾಕತ್ತಿದ್ದೆ. ಅದನ್ನು ನನ್ನ ಸ್ನೇಹಿತರ ಜೊತೆಗೆ ಶೇರ್ ಮಾಡ್ಕೊಂಡ್ರಾಯಿತು ಅಂತ ಹೇಳಿ ವಿಡಿಯೋನ ಆನ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲ ರೆಡಿ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಸಾಂಬಾರ್ ಪೌಡರಿಗೆ ಏನೇನೆಲ್ಲ ಬಳಸ್ತೀನಿ ಅದನ್ನು ಒಟ್ಟಾರೆಯಾಗಿ ಇಟ್ಕೊಂಡಿದ್ದೀನಿ. ಮತ್ತು ಒಮ್ಮೆಗೆ ಭಾಳಷ್ಟು ಮಾಡಿ ಇಟ್ಕೊಳ್ಳೋಂಗಿಲ್ಲ ನಾನು, 1-2 ತಿಂಗಳಿಗಾಗುವಷ್ಟು ಆಗ್ತೈತೆ ಅಂತ ಹೇಳ್ಬೋದು. ಒಮ್ಮೆಗೆ ಭಾಳಷ್ಟು ಮಾಡಿ ಇಟ್ಕೊಂಡ್ರೆ ಏನಾಗ್ತೈತಿ, ಅದ್ರದ್ದು ಘಮ ಹೊರಟು ಹೋಗ್ಬಿಡ್ತೈತಿ. ಅದಕ್ಕಾಗಿ ತಿಂಗಳು 2 ತಿಂಗಳಿಗೊಮ್ಮೆ ಫ್ರೆಶ್ ಆಗಿ ಮಾಡ್ಕೋತಾ ಇರ್ತೀನಿ. ಮತ್ತು ನಾ ತೊಗೊಂಡಂಥ ಇಂಗ್ರೀಡಿಯೆಂಟ್ಸ್ ಎಷ್ಟು ತೊಗೊಂಡೇನಿ, ಏನೇನು ತೊಗೊಂಡೇನಿ ಎಲ್ಲನೂ ತಿಳಿಸ್ಕೊಡ್ತೀನಂತ. ಹೆಂಗೆ ಮಾಡೋದು ಸಾಂಬಾರ್ ಪೌಡರ ಮತ್ತು ಯಾವ ರೀತಿ ಮಾಡಿದ್ರೆ ನಮಗೆ ಒಳ್ಳೆ ಕಲರ್ ಒಳ್ಳೆ ಘಮ ಬರ್ತೈತಿ ಅದನ್ನು ಕೂಡ ತಿಳಿಸ್ತೀನಿ. ಮತ್ತು ಇದ್ರ ಜೊತೆಗೆ ನೀವು ನಾ ಹೇಳಿದ ಹಾಗೆ ಮಾಡ್ಕೊಂಡ್ರೆ ಅಂದ್ರೆ ಹೊರಗಡೆಯಿಂದ ಯಾವುದೇ ಸಾಂಬಾರ್ ಪೌಡರ್ ತರೋದನ್ನ ಬಿಟ್ಟು ಬಿಡ್ತೀರಿ ನೀವು. ಅಷ್ಟಂದ್ರೆ ಅಷ್ಟು ರುಚಿಯಾಗಿ ಮತ್ತು ಒಳ್ಳೆ ಪರಿಮಳಯುಕ್ತ ಸಾಂಬಾರ್ ಪೌಡರ್ ನಮಗೆ ಸಿಗ್ತೈತಿ. ಈ ಸಾಂಬಾರ್ ಪೌಡರ್ ಬಳಸಿ ನೀವೇನಾದ್ರೂ ಸಾಂಬಾರ್ ಮಾಡಿದ್ರಿ ಅಂದ್ರೆ ಎಲ್ಲರೂ ಕೇಳೇ ಕೇಳ್ತಾರ, ಯಾವ ಸಾಂಬಾರ್ ಪೌಡರ್ನ ಯೂಸ್ ಮಾಡಿ ಸಾಂಬಾರ್ ಮಾಡಿರಿ ಅಂತ ಹೇಳಿ. ಅಷ್ಟು ರುಚಿ ಕಟ್ಟಾಗಿ ಬರ್ತೈತೆ ಸ್ನೇಹಿತರೆ. ಹಾಗಿದ್ರೆ ತಡ ಮಾಡೋದ ಬೇಡ, ಏನೇನು ತಗೊಂಡೇನಿ ಎಷ್ಟೆಷ್ಟು ತಗೊಂಡೇನಿ ಹೇಳ್ಬಿಡ್ತೀನಿ, ಬರ್ರಿ. ಈ ಒಂದು ರೆಸಿಪಿನ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ನಮ್ಗೆ ಒಂದಿಷ್ಟು ಇಂಗು ಬೇಕಾಗ್ತೈತಿ. ಇಂಗಂತೂ ಗೊತ್ತನ ಐತಿ, ಪರಿಮಳ ಸಿಗ್ತೈತಿ. ಇದರಿಂದ ಒಂದು ಅರ್ಧ ಚಮಚದಷ್ಟು, ಅರ್ಧ ಟೀ ಚಮಚೆ ಇಂಗಿನ ಪೌಡರ್ ಬೇಕು. 1 ಟೀ ಚಮಚೆ ಅರ್ಶಿನ ಪೌಡರ್. ಇದ್ರ ಬದಲಿ ನೀವು ಒಂದೆರಡು ಅರ್ಶಿನ ಕೊಂಬಿದ್ರು ಕೂಡ ಸ್ವಲ್ಪ ಜಜ್ಜಿ ಇಟ್ಕೊಳ್ಬೋದು. ನಾನಿಲ್ಲೇ ಅರ್ಶಿನ ಪೌಡರ್ನ ತಗೊಂಡಿದ್ದೀನಿ. ಹಾಗೆ 1-2 ಇಂಚಷ್ಟು ಏನಪ್ಪಾ ಚಕ್ಕೆ, ದಾಲ್ಚಿನ್ನಿ ಅಂತ ಏನು ಹೇಳ್ತೀವಿ ಅದನ್ನ ತಗೋಬೇಕಾಗ್ತೈತಿ. ಹಾಗೆ ಒಂದು ಅರ್ಧ ಜಾಯ್ಫಲ್ ಅಂತೇವಿ ನೋಡ್ರಿ, ಒಂದು ಅರ್ಧ ಜಾಜಿಕಾಯಿ ತಗೊಳ್ರಿ. ನಾನು ಇಡೀ ಜಾಜಿಕಾಯಿ ಇರ್ಲಿಲ್ಲ, ನನ್ನ ಹತ್ರ ಪೌಡರ್ ಇತ್ತು, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನಿಲ್ಲೇ ಜಾಜಿಕಾಯಿ ಪೌಡರ್ನ ತಗೊಂಡೇನಿ. ಇದು ಕೂಡ ಪರಿಮಳ ಮಸ್ತ್ ಬರ್ತೈತಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಗಸಗಸೆನ ತಗೊಂಡಿದ್ದೀನಿ.
ಮತ್ತು 1 ಟೇಬಲ್ ಸ್ಪೂನಷ್ಟು ಮೆಂತೆಕಾಳು, 1 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು. ಕಾಳು ಮೆಣಸು ಅಷ್ಟೇ ಇದ್ರೊಳಗೆ ಆಪ್ಷನಲ್, ನೀವು ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. 1 ಟೇಬಲ್ ಸ್ಪೂನಷ್ಟು ಸಾಸಿವೆ, 2 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೇನ ಒಂದು ಹಿಡಿ ಅನ್ಬೋದು, ಇಲ್ಲ ಒಂದು 20ರಿಂದ 25 ಒಣ ಮೆಣಸನ್ನ ನಾನಿಲ್ಲೇ ತಗೊಂಡಿದ್ದೀನಿ. ಮತ್ತು ಒಂದು ಕಪ್ಪು ಅಥವಾ 100 ಗ್ರಾಮ್ ಅಷ್ಟು ಕಡಲೆಬೇಳೆ, 100 ಗ್ರಾಮ್ ಅಷ್ಟು ಉದ್ದಿನಬೇಳೆ, ಒಂದು 50 ಗ್ರಾಮ್ ಅಷ್ಟು ತೊಗರಿಬೇಳೆನ ತಗೊಂಡಿದ್ದೀನಿ. ಹಾಗೆ ಇಲ್ಲೇ 100 ಗ್ರಾಮ್ ಅಷ್ಟು ಹವೀಜನ್ನ ತಗೊಂಡಿದ್ದೀನಿ. ಇದು 2 ಕಪ್ ಬಂದಿದೆ 100 ಗ್ರಾಮ್ ಅಷ್ಟು. ಮತ್ತು ಒಂದು ಫುಲ್ ಒಂದು ಹಿಡಿ ಅಥವಾ 1 ಕಪ್ ಅಥವಾ 1 ಕಟ್ ಕರಿಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪನ್ನ ಏನ್ ಮಾಡೇನಂದ್ರೆ ನಾನು ಸ್ವಚ್ಛಗೆ ತೊಳೆದು ಇದನ್ನ ಸ್ವಲ್ಪ ಆರಿಸ್ಕೊಂಡಿದ್ದೀನಿ ಫ್ಯಾನ್ ಕೆಳಗ, ಅದನ್ನ ತಗೊಂಡಿದ್ದೀನಿ ನೋಡ್ರಿ. ಮತ್ತು ಇವೆಲ್ಲ ಇಷ್ಟೊಂದು ನಮಗ ಇಂಗ್ರೀಡಿಯೆಂಟ್ಸ್ ಸಾಂಬಾರ್ ಪೌಡರ್ ಮಾಡಾಕ ಬೇಕಾಗ್ತಾವು. ಹಾಗಿದ್ರ ಬರ್ರಿ ಮಾಡೋದ ಸ್ಟಾರ್ಟ್ ಮಾಡೋಣಂತ. ಒಂದು ದಪ್ಪ ತಳ ಇರುವಂಥ ಪಾತ್ರೆ ಇಟ್ಕೊಳ್ರಿ. ನಾನು ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ನಂದು ಇದು ಇಂಡಸ್ ವ್ಯಾಲಿ ಕಡಾಯಿ, ನಿಮ್ಗೆ ಗೊತ್ತಾನೆ ಐತಿ, ನಾ ಪರ್ಚೇಸ್ ಮಾಡಿದ್ದೆ ಇದನ್ನ. ಆ ಒಂದು ಕಡಾಯಿನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಗ್ಯಾಸ್ನ ಆನ್ ಮಾಡೋಣಂತ. ಕಡಾಯಿ ಬಿಸಿ ಆದ್ಮೇಲೆ ಇದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ಕೊಳ್ತೀನಿ. ಎಣ್ಣೆನ ಭಾಳ ಹಾಕ್ಬೇಡ್ರಿ, ಸ್ವಲ್ಪ ಎಣ್ಣೆ ಹಾಕೊಳ್ರಿ. ಮೊದಲಿಗೆ ಸಾಸಿವೆ ಹಾಕೊಳ್ತೀನಿ ಮತ್ತು ಮೆಂತೆಕಾಳು. ಎಲ್ಲ ಪದಾರ್ಥನೂ ಸಣ್ಣ ಉರಿ ಇಟ್ಕೊಂಡು ನಿಧಾನವಾಗಿ ಹುರಿಬೇಕು. ಲೋ ಫ್ಲೇಮ್ನಾಗ ನಿಧಾನವಾಗಿ ಟೈಮ್ ತಗೊಂಡು ನೀಟಾಗಿ ಅವಕ್ಕರ್ದು ಎಲ್ಲ ಘಮ ನಮಗೆ ಬರ್ಬೇಕು, ಅಲ್ಲಿವರೆಗೆ ಚೆನ್ನಾಗಿ ಹುರ್ಕೋಬೇಕು.
ಇದರಲ್ಲಿ ಪದಾರ್ಥಗಳನ್ನು ಹುರಿಯೋದು ಮೇನ್ ಆಗಿರ್ತೈತಿ. ನಾವು ಸಣ್ಣ ಉರಿಯೊಳಗೆ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವಿ ಅದರಿಂದನೇ ಒಂದು ಒಳ್ಳೆ ಘಮ ಅನ್ಬೋದು, ಮತ್ತು ಸಾಂಬಾರು ಪೌಡರಿಗೆ ಒಂದು ಒಳ್ಳೆ ಕಲರ್ ಕೂಡ ಬರ್ತೈತಿ ಸ್ನೇಹಿತರೆ.
ಸಾಸಿವೆ ಮತ್ತು ಮೆಂತೆಕಾಳು ಸ್ವಲ್ಪ ಹೊತ್ತು ಹುರಿದಾದ ನಂತರ ನಾವು ತೊಗೊಂಡಂಥ 1 ಸ್ಪೂನ್ ಕಾಳು ಮೆಣಸು ಏನೈತಿ ಅದನ್ನು ಕೂಡ ಸೇರಿಸಿ ಇಲ್ಲೇ ಹುರಿತಾ ಇದ್ದೀನಿ ನಾನು. ಇವೆಲ್ಲ ಏನಾಗ್ತಾವಂದ್ರೆ ಬೇಗನೆ ಹುರಿಯುವಂಥ ಪದಾರ್ಥ ಆಗ್ತಾವೆ, ಅದಕ್ಕೋಸ್ಕರ ಒಟ್ಟಾರೆಯಾಗಿ ಹಾಕಿದ್ದೀನಿ. ಕಾಳು ಮೆಣಸು ಆಪ್ಷನಲ್ ಅಂತ ಹೇಳಿದೆ, ಬಟ್ ಹಾಕಿದ್ರಂತೂ ಪರಿಮಳ ಚೆನ್ನಾಗಿ ಬರ್ತೈತಿ, ಟೇಸ್ಟ್ ಕೂಡ ಚೆನ್ನಾಗಿ ಬರ್ತೈತಿ. ಹಾಕ್ರಿ, ಇದ್ರಂತೂ ತಪ್ಪದ ಹಾಕ್ರಿ ಅಂತ ಹೇಳ್ತೀನಿ. ಮತ್ತು ಇವೆಲ್ಲ ಏನಂದ್ರೆ ಸಣ್ಣ ಉರಿ ಮೇಲೆ ಒಂಥರ ಗೋಲ್ಡನ್ ಕಲರ್ ಅಥವಾ ಬಿಸ್ಕೆಟ್ ಕಲರ್ ಬರಬೇಕು ಎಲ್ಲ ಪದಾರ್ಥ ಕೂಡ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಬಂದೈತೆ ಅಂತ ಹೇಳಿ. ಇದಾಗೈತಿ ಈಗ. ಇದನ್ನು ನಾನು ಒಂದು ಅಗಲವಾದ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಇದೇ ರೀತಿ ಉಳಿದಂಥ ಪದಾರ್ಥಗಳನ್ನು ಒಂದೊಂದಾಗಿ ನಾವು ಹುರಿದು ತೊಗೊಳ್ಳೋಣ ಸ್ನೇಹಿತರೆ. ಈಗ ನೆಕ್ಸ್ಟ್ ನೋಡ್ರಿ, ಅದೇ ಕಡಾಯಿಗೆ ಮತ್ತು ಒಲೆ ಮ್ಯಾಗ ಇಟ್ಕೊಂಡು ಜೀರಿಗೆನ ಹಾಕ್ಕೊಂಡೆ. ಹಾಗೆ ಚಕ್ಕೆ ಒಂದು 2 ಇಂಚಷ್ಟು ಏನು ಚಕ್ಕೆ ತೊಗೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊಂಡೆ. ಇದು ಕೂಡ ಆದಷ್ಟು ಬೇಗನೆ ನಮಗೇನಾಗ್ತೈತೆ ಅಂದ್ರೆ ಹುರಿದು ಬಿಡ್ತೈತಿ. ಅದಕ್ಕೋಸ್ಕರ ಒಟ್ಟಾರೆಯಾಗಿ ಎರಡೂ ಕೂಡ ಹಾಕಿ ಇದು ಕೂಡ ಹೊಂಬಣ್ಣ ಬರೋವರೆಗೇನು ಸಣ್ಣ ಉರಿ ಮೇಲೆ ಚೆನ್ನಾಗಿ ಹುರಿದು ತೊಗೊಳ್ಳೋಣ ಸ್ನೇಹಿತರೆ.
ನೋಡ್ತಾ ಇದ್ರಲ್ಲ, ಜೀರಿಗೆನೂ ಹುರಿದಾಯಿತು, ಅದನ್ನು ಕೂಡ ತೆಗೆದು ಅದೇ ತಟ್ಟೆಗೆ ಹಾಕ್ಕೊಂಡೆ. ಮತ್ತು ವಾಪಸ್ ಅದೇ ಕಡಾಯಿ ಇಟ್ಕೊಂಡು ಈಗೇನೈತಿ ಬೇಳೆಗಳನ್ನು ಹುರಿಯೋಣಂತ. ಅದಕ್ಕೋಸ್ಕರ ಒಂದು ಸ್ಮಾಲ್ ಚಮಚಲ್ಲೇ ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಘಮ ಚೆನ್ನಾಗಿ ಬರ್ತಾವೆ. ಈ ಥರ ಒಂದು 2 ಡ್ರಾಪ್ ಎಣ್ಣೆ ಹಾಕಿ ನಾವು ಆ ಬೇಳೆಗಳನ್ನು ಹುರಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಪರಿಮಳ ಬರ್ತಾವೆ. ಹೀಗಾಗಿ ಹಾಕ್ಕೊಂಡು ಫಸ್ಟಿಗೆ ಕಡಲೆಬೇಳೆ ಹಾಕ್ಕೊಂಡೆ, ಯಾಕಂದ್ರೆ ಕಡಲೆಬೇಳೆ ಹುರಿಲಿಕ್ಕೆ ಟೈಮ್ ಜಾಸ್ತಿ ಬೇಕಾಗ್ತೈತಿ, ಅದಕ್ಕೋಸ್ಕರ ನೋಡಿರಿ. ಮತ್ತು ಟೈಮ್ ಜಾಸ್ತಿ ಬೇಕಾಗ್ತೈತೆ ಅಂತ ಹೇಳಿ ಫ್ಲೇಮನ್ನು ನೀವು ಜಾಸ್ತಿ ಮಾಡೋಕ್ಕೆ ಹೋಗಬೇಡ್ರಿ. ಫ್ಲೇಮ್ ಮಾತ್ರ ಲೋನ ಇರಲಿ. ಲೋ ಫ್ಲೇಮ್ ಒಳಗನ ಈ ಥರ ಕೈ ಬಿಡ್ದಂಗನ ಹುರಿಬೇಕಾಗ್ತೈತಿ ನೋಡಿರಿ. ಚೆನ್ನಾಗಿ ಒಂಥರ ಬಿಸ್ಕೆಟ್ ಕಲರ್ ಬರ್ಬೇಕು ಇವು, ಅಲ್ಲಿವರೆಗೆ ನಾವು ಹುರಿಬೇಕಾಗ್ತೈತಿ. ನಾನಿಲ್ಲಿ ಏನು ಮಾಡ್ತೀನಿ, ಕಡಲೆಬೇಳೆನ ಒಂದಿಷ್ಟು ಟೈಮ್ ಹುರಿದು ಆದ ನಂತರ ಇದಕ್ಕೆ ನಾನು ಉದ್ದಿನ ಬೇಳೆನ ಕೂಡ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಆಮೇಲೆ ಎರಡೂ ಕೂಡ ಮತ್ತೆ ಹುರಿಯೋದಂಥೇಳಿ ಅದ್ರ ಜೊತೆಗೇನೆ ತೊಗರಿಬೇಳೆನೂ ಹಾಕ್ಕೊಂಡು ಮೂರೂ ಸಹ ಸಣ್ಣ ಉರಿ ಮೇಲೆನ ಹೊಂಬಣ್ಣ ಬರೋವರೆಗೇನು ಹುರಿಯೋದಂಥೇಳಿ. ತೊಗರಿಬೇಳೆ ಪ್ರಮಾಣ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ ನಾನಿಲ್ಲೇ, ಅಂದರೆ ಅದರ ಅರ್ಧ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಎಷ್ಟು ತೊಗೊಂಡಿನಿ ಅದರ ಅರ್ಧ ನಾನು ತೊಗರಿಬೇಳೆನ ತೊಗೊಂಡಿದ್ದೀನಿ. ಸೊ ಮೂರೂ ಹಾಕಿದೆ ನಾನೀಗ. ಹಾಕಿ ನೋಡಿರಿ, ಆಲ್ಮೋಸ್ಟ್ ಕಲರೆಲ್ಲ ಚೇಂಜ್ ಆಗ್ತಾ ಬರ್ತೈತಿ, ನೋಡ್ತಾ ಇರ್ಬೋದು ನೀವು, ಕೆಂಪಾಗ್ಯಾವ ಆಲ್ರೆಡಿ. ಇನ್ನೊಂದು 2 ನಿಮಿಷ ಹುರಿಯೋಣಂತ, ಕಡಲೆಬೇಳೆ ಇನ್ನೊಂದು ಚೂರು ಹುರಿಲಿ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಹೊತ್ತು ಹುರಿದು ಆದ ನಂತರ ನಾವು ಅಂದ್ರೆ ಫುಲ್ ಬಿಸ್ಕೆಟ್ ಕಲರ್ ಬರ್ತಾವ್ರಿ ಇವು. ಅಂದ್ರೆ ಹೊತ್ತಿಸ್ಬಾರ್ದ್ರಿ, ಮತ್ತು ಬೇಗ ಆಗಲಿ ಅಂತ ನಾವು ಫ್ಲೇಮನ್ನು ಜೋರಿಟ್ರೆ ಹೊತ್ತು ಬಿಡ್ತಾವೆ. ಹೊತ್ತಿದ್ರೆ ಏನೈತಲ್ರಿ, ಟೇಸ್ಟು ಹೋಗ್ತೈತಿ ಮತ್ತು ಕಲರು ಹೋಗ್ತೈತಿ ಸಾಂಬಾರು ಪೌಡರದ್ದು. ಅದಕ್ಕೋಸ್ಕರ ನಿಧಾನ ಸಣ್ಣ ಉರಿ ಮೇಲೆನ ಚೆನ್ನಾಗಿ ಒಂಥರ ನೋಡ್ರಿ ಕಲರ್ ಎಷ್ಟು ಮಸ್ತ್ ಕಾಣಕತ್ತಾವ ಅಂತ ಹೇಳಿ ಬ್ರೌನ್ ಆಗಿ ಕಾಣಕತ್ತಾವ ನೋಡ್ರಿ. ಇಷ್ಟು ಹುರಿದಾದ್ಮೇಲೆ ಇವನ್ನ ನಾವು ತೆಗಿಯೋಣಂತ್ರಿ, ಮತ್ತು ಅತಿ ಹುರಿಬಾರ್ದಲ್ಲ, ಅದಕ್ಕೋಸ್ಕರ. ನಾ ಹುರಿದಂಥ ಪದಾರ್ಥಗಳನ್ನೆಲ್ಲನೂ ಒಂದೇ ಸೇಮ್ ತಟ್ಟೆ ಒಳಗನ ಹಾಕಾಕತ್ತೀನಿ. ಅಂದ್ರೆ ಅಗಲವಾದ ತಟ್ಟೆನ ತೊಗೊಳ್ರಿ, ಪರಾತ್ ತೊಗೊಳ್ರಿ, ಅಂದ್ರೆ ಚೆನ್ನಾಗಿ ಆರಬೇಕಿವು. ಹೀಗಾಗಿ ಎಲ್ಲ ಒಂದರದಾಗನ ನೀಟಾಗಿ ಆರು ಹಾಕ್ಕೋಬೇಕು. ನಾನೀಗ ಬೇಳೆ ಎಲ್ಲ ತೆಗೆದು ಹೊಳ್ಳದ ಕಡಾಯಿನ ಇಟ್ಕೊಂಡು ಮತ್ತೊಂದು ಸ್ಪೂನ್, ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಈಗ ಧನಿಯಾನ ಹುರಿತಾ ಇದ್ದೀನಿ ನೋಡ್ರಿ. ಧನಿಯಾ ಅಂತೂ ಆದಷ್ಟು ಲಘುನ ಹುರಿತಾವ, ಮತ್ತು ಈ ಧನಿಯಾದ ಪರಿಮಳ ನನ್ನ ಫೇವ್ರೇಟ್ ಅನ್ಬೋದು ರೀ. ಹುರಿಯೋ ಮುಂದೆ ಎಷ್ಟು ಪರಿಮಳ ಬರ್ತೈತೆ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಇದು. ಸೊ ಹುರಿತಾ ಇದ್ದೆ ನೋಡ್ರಿ ಧನಿಯಾ ಕೂಡ. ಇದು ಅಷ್ಟೇ, ಸೀದಿಸ್ಬಾರ್ದು, ಚೆನ್ನಾಗಿ ಹೊಂಬನ್ನ ಇನ್ನೂ ಹೊಂಬನ್ನ ಬರಬೇಕು, ಇಲ್ಲಾಂದ್ರೆ ಮನೆ ತುಂಬ ಅದ್ರ ಪರಿಮಳ ಬರಬೇಕು. ಅಲ್ಲಿವರೆಗೇನು ಇದನ್ನು ಹುರಿದು ಸೇಮ್ ತಟ್ಟೆಗೆ ಇದನ್ನು ಕೂಡ ಟ್ರಾನ್ಸ್ಫರ್ ಮಾಡ್ಕೋದು ಸ್ನೇಹಿತರೆ. ಹವೀಸ್ನು ಹುರಿದಾಯಿತು. ಮತ್ತು ಅದೇ ಕಡಾಯಿನ ವಾಪಸ್ ಇಟ್ಕೊಂಡು ನಾವೇನು ತೊಗೊಂಡಿದ್ವಿ, ಒಂದು ಕಟ್ಟೆ ಕರಿಬೇವಿನ ಸೊಪ್ಪನ್ನು ಈಗ ನೋಡ್ರಿ ಹಾಕ್ಕೋಬೇಕು. ಇದಕ್ಕೇನ ಈಗ ಎಣ್ಣೆ ಹಾಕಬಾರ್ದು, ಸ್ವಲ್ಪ ಇದನ್ನು ಹುರಿಬೇಕು ಫಸ್ಟ್. ಆಮೇಲೆ ಒಂದೆರಡು ಡ್ರಾಪ್ ಎಣ್ಣೆ ಹಾಕಿದರೆ ಇದ್ರದ್ದು ಕೂಡ ಘಮ ಚೆನ್ನಾಗಿ ಬರ್ತೈತಿ ಮತ್ತು ಕ್ರಿಸ್ಪಿ ಕೂಡ ಆಗ್ತಾವೆ ಸ್ನೇಹಿತರೆ.
ಸರಿ ಸ್ನೇಹಿತರೆ, ಕರಿಬೇವಂತೂ ಮುಗೀತು. ಮತ್ತು ಅದ ಕಡೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಸ್ವಲ್ಪ ಹಾಕ್ಬೇಕ್ರಿ, ಭಾಳ ಹಾಕ್ಲಬಾರ್ದು ಎಣ್ಣೆನ. ನಾವು ಎಣ್ಣೆ ಮತ್ತು ಭಾಳ ಹಾಕಿದ್ವಿ ಅಂದ್ರೆ ಪೌಡರ್ ನಮಗೆ ಚೆನ್ನಾಗಿ ಬರಂಗಿಲ್ಲ, ಅಂದ್ರೆ ನೈಸಾಗಿ ಪೌಡ್ರ್ ಬರಂಗಿಲ್ಲ. ಅದಕ್ಕೋಸ್ಕರ ಸಣ್ಣ ಸ್ಪೂನ್ಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಎಣ್ಣೆ ಯಾಕೆ ಹಾಕೋದಂದ್ರೆ ಒಂದು ಒಳ್ಳೆ ಪರಿಮಳ ಜಾಸ್ತಿ ಘಮ ಬರ್ತೈತೆ ಅಂತ ಹೇಳಿ ಹಾಕೋದು ಅಷ್ಟೇನ, ಹಂಗಂತ ಹೇಳಿ ಅತಿಯಾಗಿ ಹಾಕಬಾರ್ದು. ಎಣ್ಣೆ ಹಾಕಿ ನಾ ತೊಗೊಂಡಂಥ ಏನು ಒಣ ಮೆಣಸಿದ್ವಲ್ಲ ಅವನ್ನ ಹಾಕಿ ಹುರಿತಾ ಇದ್ದೀನಿ. ನಾನಿಲ್ಲೇ ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಮತ್ತು ನಾನಿಲ್ಲೇ ಜಸ್ಟ್ ಕಲರಿಗೋಸ್ಕರ ಮೆಣಸಿನ್ಕಾಯಿನ ಹಾಕೀನಿ, ಒಣ ಮೆಣಸಿನ್ಕಾಯಿನ. ನಾನು ಸಾಂಬಾರು ಮಾಡೋ ಮುಂದೆ ಮತ್ತು ಎಕ್ಸ್ಟ್ರಾ ಮೆಣಸಿನ ಪೌಡ್ರ್ ಹಾಕ್ತೀವಿ, ಚಿಲ್ಲಿ ಪೌಡರ್. ಹೀಗಾಗಿ ನಾನಿಲ್ಲೇ ಪೂರ ಖಾರವಾದ ಮಸಾಲೆ ಪೌಡ್ರ್ ಮಾಡಾಕತ್ತಿಲ್ಲ, ಸಾಂಬಾರು ಪೌಡ್ರ್ ಮಾಡಾಕತ್ತಿಲ್ಲ, ಜಸ್ಟ್ ಸಾಂಬಾರು ಪೌಡ್ರ್ ಅಷ್ಟೇ ಅದು. ನಮಗೆ ಸಾಂಬಾರು ಮಾಡುವಾಗ ಖಾರ ಎಷ್ಟು ಬೇಕು ಅದನ್ನು ಎಕ್ಸ್ಟ್ರಾ ನಾನು ಚಿಲ್ಲಿ ಪೌಡ್ರ್ ಹಾಕ್ಕೋತೀನಿ. ಅದಕ್ಕೋಸ್ಕರ ಇಲ್ಲೇ ಒಣ ಮೆಣಸನ್ನು ಸ್ವಲ್ಪ ತೊಗೊಂಡಿದ್ದೀನಿ. ನೀವು ಇದೇ ಪೌಡರ್ನ ಸಾಂಬಾರಕ್ಕೆ ಎಷ್ಟು ಬೇಕಷ್ಟು ಖಾರ ಆಗುವಷ್ಟು ಹಾಕೋದಿದ್ರೆ ಮೆಣಸಿನ್ಕಾಯಿನ ಇಲ್ಲ ಒಂದು 1/4 kg ಅಷ್ಟು ಮೆಣಸಿನ್ಕಾಯಿನ ನೀವು ಇಲ್ಲೇ ಸೇರಿಸ್ಕೊಡ್ರಿ ಸ್ನೇಹಿತರೆ. ಮೆಣಸಿನ್ಕಾಯಿನೂ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಮಸ್ತ್ ಕ್ರಿಸ್ಪಿ ಆಗುವವರೆಗೆ ಹುರಿದಾದ ನಂತರ ನಾನು ಫ್ಲೇಮ್ನ ಆಫ್ ಮಾಡಿದೆ. ಕಡಾಯಿ ಸಖತ್ ಬಿಸಿ ಐತಿ, ಅದ ಬಿಸಿ ಕಡಾಯಿ ಒಳಗೆ ತೊಗೊಂಡಂಥ ಒಂದು ಸ್ಪೂನ್ ಗಸಗಸೆನ, ಹಾಗೇನ ಒಂದು ಅರ್ಧ ಸ್ಪೂನಷ್ಟು ಜಾಜಿಕಾಯಿ ಪೌಡರ್ ತೊಗೊಂಡಿದ್ದೆ ಅಲ್ಲ ಅದನ್ನು, ಆಮೇಲೆ ಅರ್ಶಿನ ಪೌಡರ್ನ ಎಲ್ಲನೂ ಹಾಕಿ ಗ್ಯಾಸ್ ಅಂತೂ ಆಫ್ ಐತಿ, ಬಿಸಿ ಕಡಾಯಿ ಒಳಗನ ಅದನ್ನು ನಾನಿಲ್ಲೇ ಸ್ವಲ್ಪ ಹುರಿತಾ ಇದ್ದೇನೆ ನೋಡ್ರಿ. ಇದ್ರ ಜೊತೆಗೇನ ಒಂದು ಅರ್ಧ ಸ್ಪೂನಷ್ಟು ಇಂಗಿನ ಪೌಡರ್ನು ಕೂಡ ಸೇರಿಸ್ಕೊಂಡ್ರೆ ನಮ್ಗೆ ಘಮ ಚೆನ್ನಾಗಿ ಬರ್ತೈತೆ ಅಂತ ಹೇಳಿದೆ ನಿಮಗೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಈಗ ನಾ ಇಷ್ಟ ಹುರಿಯಾಗನ ಮನೆ ಎಲ್ಲ ಘಮಾಡಕತ್ತಿತ್ತು. ಬಾಜು ಮನೆ ಮಂಜುಳ ಅವರ ಬಂದಿದ್ರು, ಏನು ಸ್ಪೆಷಲ್ ಮಾಡಾಕತ್ತಿ ಅಂತೇಳಿ. ಸತ್ಯವಾಗ್ಲೂ ಆ ಪರಿಮಳ ಅದ್ರ ಜೊತೆಗೆ ಬಂದಿದ್ರು ಅಂತಲೇ ಹೇಳ್ಬೋದು. ಘಮ ಘಮ ಪರಿಮಳ, ಏನು ಮಾಡಾಕತ್ತಿ ಸ್ಪೆಷಲ್ ಅಂದ್ಕೊಂಡು. ಸೊ ಎಲ್ಲ ಹುರಿಯೋದಂತೂ ಆಯಿತು. ಹೇಳ್ದ ಹಾಗೆ ಅಗಲವಾದ ತಟ್ಟೆ ಒಳಗನ ಹಾಕಿ ಇಟ್ಟೀನಿ. ಮತ್ತು ಇದು ಮಾತ್ರ ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ತಣ್ಣಗಾಗಬೇಕು. ಬಿಸಿ ಇದ್ದಾಗ ಮಾತ್ರ ಮಿಕ್ಸಿ ಮಾಡೋಕೆ ಹೋಗಬೇಡ್ರಿ. ಸಂಪೂರ್ಣವಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿಕೊಂಡು ಅದನ್ನು ನೋಡ್ರಿ, ಈ ರೀತಿಯಾಗಿ ಬರ್ತೈತಿ ಪೌಡರ್. ನಿಮಗೆ ಬೇಕಿದ್ರೆ ಜರಡಿ ಹಿಡೀರಿ, ನಾನು ಕೂಡ ಜರಡಿ ಹಿಡ್ಕೊಂಡಿದ್ದೀನಿ. ಅಂದರೆ ಎಕ್ಸ್ಟ್ರಾ ಏನಾದರೂ ಇದ್ದರೆ ಬಂದುಬಿಡ್ತೈತಿ, ಇಲ್ಲಾಂದ್ರೆ ಅದು ಸಾಂಬಾರು ಮಾಡಿದಾಗ ಮ್ಯಾಲೆ ತೇಲಾಕತ್ಬಿಡ್ತೈತಿ ಅತಿ ಉಟ್ಟಂದಿತ್ತಂದ್ರೆ. ಅದಕ್ಕೋಸ್ಕರ ಸ್ವಲ್ಪ ಸಾನ್ಸೆನೇ ಇಟ್ಕೊಳ್ಳೋದು ಚಲೋ ಅಂಥೇಳಿ. ನೈಸಾದ ಪೌಡ್ರ್ ಬರ್ತೈತಿ. ನನಗೇನು ವೇಸ್ಟೇಜ್ ಭಾಳ ಬರಲಿಲ್ಲ, 1 ಟೇಬಲ್ ಸ್ಪೂನಷ್ಟು ವೇಸ್ಟ್ ಅಂದ್ರೆ ಉಟ್ಟಂತ ಬಂತಂತ ಹೇಳ್ಬೋದು ಸಾನಿಸ್ದಾಗ. ನಾ ಅದನ್ನೊಂದು ತೋರಿಸ್ಲಿಲ್ಲ ನಿಮಗೆ. ಮತ್ತು ಈ ರೀತಿ ಪೌಡರ್ ಎಲ್ಲ ರೆಡಿ ಆದಮೇಲೆ ಮಸ್ತಾಗಿ ಒಂದು ಏರ್ ಟೈಟ್ ಇರುವಂಥ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಳ್ಬೇಕು. ಅದ್ರೊಳಗೆ ಗಾಳಿ ಎಲ್ಲ ಹೋಗಬಾರ್ದು, ಟೈಟ್ ಇರ್ಬೇಕು ಅದ್ರದ್ದು ಮುಚ್ಚಳ. ಆ ಥರದ್ದು ಒಂದು ಡಬ್ಬಕ್ಕೆ ಹಾಕಬೇಕು. ನನ್ನ ಹತ್ರ ಈ ಗ್ಲಾಸ್ ಜಾರ್ ಖಾಲಿ ಇತ್ತು, ಅದಕ್ಕೆ ಹಾಕಿದೆ. ಆ ಗ್ಲಾಸ್ ಜಾರ್ ತುಂಬಿ ಮತ್ತಿದು ಎಕ್ಸ್ಟ್ರಾ ಒಂದು ಡಬ್ಬಿ ಆಯಿತು ನೋಡ್ರಿ. ನನಗೇನೈತಲ್ಲ, ತಂಗಿನೂ ಕೇಳ್ತಿರ್ತಾಳೆ, ಅವ್ವನೂ ಕೇಳ್ತಿರ್ತಾಳೆ ಸಾಂಬಾರು ಪೌಡರ. ಹೀಗಾಗಿ ಸ್ವಲ್ಪ ಜಾಸ್ತಿನ ಮಾಡಿರ್ತೀನಿ, ಅವ್ರಿಗೆ ಸ್ವಲ್ಪ ಶೇರ್ ಮಾಡ್ಕೊಳ್ತೀನಿ ಇದ್ರ ಜೊತೆಗೆ. ಗರಂ ಮಸಾಲ ಪೌಡರ, ಸಾಂಬಾರು ಪೌಡರ ತಂಗಿ ಕೇಳೇ ಕೇಳ್ತಾಳೆ, ನೀ ಮಾಡಿದ್ದ ಕೊಡು ನನಗಂತ ಹೇಳಿ. ಹೀಗಾಗಿ ಸ್ವಲ್ಪ ಜಾಸ್ತಿನ ಮಾಡೀನಿ, ನೀವು ಕೂಡ ಟ್ರೈ ಮಾಡಿರಿ.
ಗಣೇಶನ ದರ್ಶನ ಮಾಡಿಕೊಂಡು ನೋಡಿಕೊಂಡು ಎಲ್ಲರನ್ನೂ ಭೇಟಿಯಾಗಿ ಬರೋಣಂತ ಬರ್ರಿ, ಹೋಗಿ ಬರೋಣಂತ. 6:30 ಆಗೈತಿ. ಕಾವೇರಿನ ದಾರಿ ನೋಡತ್ತೀನಿ, ಕಾವೇರಿ ಬಂದಾದ ತಕ್ಷಣ ಹೊರಡೋದಂತ ಹೇಳಿ. ಸರಿ ಸ್ನೇಹಿತರೆ, ಹೋಗಿ ಬರೋಣಂತ.
ನಾವು ಬಂದ್ವಿ ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ. ಯಾವಾಗಪ್ಪ ಇದು ಅಂದ್ರೆ 30ನೇ ತಾರೀಕು, ಆಗಸ್ಟ್ 30ನೇ ತಾರೀಕು ಸಾಯಂಕಾಲ ನೋಡ್ರಿ. ನಮ್ಮ ಮನೆ ಮುಂದೆ ಅವತ್ತು ಸತ್ಯನಾರಾಯಣ ಪೂಜೆ, ಅನ್ನಪ್ರಸಾದ ಎಲ್ಲ ಇತ್ತಲ್ಲ, ಅವತ್ತಿನ ದಿವಸ ಸಾಯಂಕಾಲ ಬಂದ್ವಿ. ಗಿರೀಶ್ ಅವ್ರ ಮಮ್ಮಿನೂ ಬಂದಾಳ, ನೋಡ್ತಾ ಇರ್ಬೋದು ಪದ್ಮ. ಅವನ ಬರ್ತ್ಡೇ ಆದ್ದರಿಂದ ಇಲ್ಲಂತೂ ಸಖತ್ ಕಾಮಿಡಿ ನಡೆದಿತ್ತು. ನಾನೇನೋ ಅಂದೆ, ಚಿಕ್ಕಮ್ಮ ಅದನ್ನೇನೋ ತಿಳ್ಕೊಂಡು ಇನ್ನೊಂದು ಏನೋ ಹೇಳಿದ್ಲ. ನಮ್ಮ ಭವಾನಿ ಅಂತೂ ಸಿಕ್ಕಾಪಟ್ಟೆ ನಗಾಕತ್ತಿದ್ಲಿಲ್ಲೇ, ಬಟ್ ಅದನ್ನು ಶೇರ್ ಮಾಡೋ ಹಂಗಿರಲಿಲ್ಲ, ಅದಕ್ಕೋಸ್ಕರ ಅದನ್ನು ಶೇರ್ ಮಾಡಿಲ್ಲ. ನಾನಾ ವೈಸ್ ಅವ್ರು ಕೊಡಾಕತ್ತೀನಿ. ಮತ್ತು ಇಲ್ಲಿ ನಮ್ಮ ಭವಾನಿ ನಮ್ಮ ತಮ್ಮ ಮಗನಿಗೆ ಶಿಸ್ತು ಭಯಾಕತ್ತಿದ್ಲ. ಇಲ್ಲಿ ಬಂದ ಮೊಬೈಲ್ ಬಿಡ್ತಿಲ್ಲ, ನಮ್ಮ ಜೊತೆ ಮಾತಾಡ್ಕೊತ ಕುಂದಿರ್ತಿಲ್ಲ, ನಾವು ಇಷ್ಟು ಕಾಮಿಡಿ ಮಾಡತ್ತೀವಿ, ನಿಮ್ಮ ಮೊಬೈಲ್ದಾಗ ಅದಿ, ಮೊಬೈಲ್ ನೋಡಿದಿದ್ರೆ ಇಲ್ಲಿ ಯಾಕೆ ಬಂದು ನಿಮ್ಮ ಮನ್ಯಾಗ ಇರಬೇಕಿಲ್ಲ ಅಂಥೇಳಿ ಭಯಾಕತ್ತಿದ್ಲು. ಬರ್ರಿ. ಮತ್ತು ಗಣೇಶ ಮೂರು ಕಾಣಕತ್ತಾವ ನಿಮ್ಗೆ ಮೂರ್ತಿಗಳು ಮಂಟಪದಲ್ಲೇ.
ಒಬ್ರಂತೂ ಗೌರಿ ಗಣೇಶನ ತಾಯಿ, ಮತ್ತು ಇಬ್ರು ಗಣೇಶ ಇದಾರಲ್ಲಿ. ಇಬ್ರು ಯಾಕದಾರ ಅನ್ನೋದಕ್ಕೆ ಅದಕ್ಕೊಂದು ಸ್ಟೋರಿ ಐತಿ. Giri, wish you happy birthday.
Thank you ಅಕ್ಕ. ನನ್ನ ಮಂಟಪದಲ್ಲಿರುವ ಗಣೇಶರ ಬಗ್ಗೆ ಹೇಳ್ತಾ ಇದ್ದೆ, ಇಬ್ಬರು ಗಣೇಶ ಇದ್ದಾರಂತ. ಹೌದು ಸ್ನೇಹಿತರೆ, ಮಧ್ಯದಲ್ಲಿರುವಂಥ ಗಣೇಶ ಈ ಸರಿ ತೊಗೊಂಡು ಬಂದಾರ. ಅಂದ್ರೆ ಪ್ರತಿ ಸರಿ ಏನು ಗಣೇಶ ಹಬ್ಬಕ್ಕೆ ತೊಗೊಂಡು ಬರ್ತಾರಲ್ಲ ಆ ಥರ ತಂದು ಕೂರ್ಸ್ಯಾರ. ಇಷ್ಟು ದಿವಸ ಈ ರೀತಿಯಾಗಿ ಗಣೇಶನ ತಂದು ಕೂರಿಸ್ತಿದ್ದಿಲ್ಲ ಚಿಕ್ಕಮ್ಮ ಅವ್ರ ಮನೆಯೊಳಗೆ. ಯಾಕಪ್ಪ ಅಂದ್ರೆ ಇನ್ನೊಂದು ಲೆಫ್ಟ್ ಸೈಡ್ ಒಳಗೆ ಏನು ಗಣೇಶನ ಮೂರ್ತಿ ಕಾಣಕತೈತಿ, ಅದು ಮೂರ್ತಿ ರೀ, ಅಂದ್ರೆ ಸ್ಟ್ಯಾಚ್ಯೂ. ಅದೇನಪ್ಪ ಅಂತಂದ್ರೆ ಒಂದು ದಿವಸ ನಮ್ಮ ಕಾಕರಿಗೆ ಅದು ಸಿಕ್ಕಿತಂತ್ರಿ. ಅದು ಗಣೇಶ ಚತುರ್ಥಿ ದಿವಸನ ಸಿಕ್ಕಿತಂತ. ಸಿಕ್ಕಾಗ ಅದು ಒಂದು ಏನ ಅಂತಾರಲ್ರಿ, ನಮಗೆ ದೇವ್ರ ಆ ಥರ ಗಣೇಶನ ಕೂರಿಸ್ಬೇಕಂತ ನಮಗೆ ಸಿಕ್ಕೈತೇನೋ ಆ ಥರ ಒಂದು ಭಾವನೆ. ಆವಾಗ ಹೊಸ ಮನೆ ಕೂಡ ಆಗಿತ್ತು ಅವ್ರದ್ದು ಅದ ವರ್ಷ. ಹೀಗಾಗಿ ಅವತ್ತಿನ ದಿವಸದಿಂದ ಅದ ಒಂದು ಸ್ಟ್ಯಾಚ್ಯೂ ಇಟ್ಟವರು 5 ದಿವಸ ಕೂರಿಸಿ ಈ ರೀತಿ ಎಲ್ಲ ಅಲಂಕಾರ ಮಾಡಿ 5 ದಿವಸ ಕೂರಿಸಿ ಅದನ್ನು ಪ್ರತಿ ವರ್ಷ ಸ್ಥಾಪನೆ ಮಾಡ್ತಾಯಿದ್ರು. ಹೊರಗಡೆಯಿಂದ ಗಣೇಶನ ತರ್ತಾ ಇರಲಿಲ್ಲ ಅವ್ರು, ಒಟ್ಟ ತಂದಿದ್ದಿಲ್ಲ. ಅದೇ ಗಣೇಶಗನ ಹೊಸ ಹೊಸ ಪ್ರತಿ ವರ್ಷ ಹೊಸದಾಗಿ ಪೇಂಟ್ ಮಾಡಿಸಿ ಅದನ್ನು ಕೂರಿಸಿ ಗಣೇಶ ಹಬ್ಬ ಆಚರಣೆ ಮಾಡ್ತಿದ್ರು. ಬಟ್ ಚಿಕ್ಕಮ್ಮ ಏನು ಮಾಡಿದ್ಲು, ಇದೆಲ್ಲ ಕಾಕಾರ್ದೆಲ್ಲ ಮುಗಿದು ಇತ್ತಲ್ಲ ಈ ಸರಿ, ಮತ್ತು ಇದು ಹೊಸ ಮನೆ ಅಲ್ಲ ಅವ್ರದ್ದು, ಹೋದ ವರ್ಷ ಇಡ್ಬೇಕಂದ್ರೆ ಕಾಕಾರ್ದು ಇನ್ನೂ ಇದೇ ಇತ್ತು, ಹೀಗಾಗಿ ಇಟ್ಟಿದ್ದಿಲ್ಲ. ಅವ್ರದ್ದೆಲ್ಲನೂ ಮುಗಿದಾದ ನಂತರ ಈಗ ಹೊಸ ವರ್ಷ ಅಂದ್ರೆ ಹೊಸ ಮನೆಯೊಳಗೆ ಮೊದಲೇ ವರ್ಷದ ಹಬ್ಬ ಅಂದಂಗನ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಆ ಒಂದು ಕಾರಣಕ್ಕೆ ಸತ್ಯನಾರಾಯಣ ಪೂಜೆಗೆ ಏನು ಭಟ್ರು ಬರ್ತಾರ ಅವರಿಗೆಲ್ಲ ಸ್ವಲ್ಪ ವಿಚಾರಿಸಿದ್ಲು ಚಿಕ್ಕಮ್ಮ, ಇಲ್ಲ ಈ ರೀತಿ ಅಂದ್ಕೊಂಡಿದ್ದೀವಿ ನಾವು ಹೆಂಗೆ ಏನ ಅಂತ. ಭಾಳ ಒಳ್ಳೇದು, ಏನು ಇದಿಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ, ನೀವು ಗಣೇಶನ ತಂದು ಕೂರಿಸ್ಬೋದು, ಗಣೇಶ ಹಬ್ಬ ಆಚರಣೆ ಮಾಡ್ಬೋದು ಅಂತ ಹೇಳಿದ್ರು ಅವರು ಲಾಸ್ಟ್ ಮೊನ್ನೆ ಸತ್ಯನಾರಾಯಣ ಪೂಜೆದಾಗ. ಅದಕ್ಕೋಸ್ಕರ ಈ ವರ್ಷ ಅವರು ಗಣೇಶನ ತೊಗೊಂಡು ಬಂದಾರ ನೋಡ್ರಿ. ಆದರೂ ಕೂಡ ಅದು ಮೊದಲೇದು ಗಣೇಶ ಅಲ್ರಿ, ಅದನ್ನು ಬಿಡಕ್ಕೆ ಬರಂಗಿಲ್ಲ ಅಂಥೇಳಿ ಮತ್ತು ಅದಕ್ಕೆ ಭವಾನಿನ ರೀಪೇಂಟ್ ಮಾಡಿ ಈ ಗಣೇಶನ ಜೊತೆಗೆ ಆ ಗಣೇಶನು ಕೂರಿಸಿ ಈ ರೀತಿಯಾಗಿ ಪೂಜೆ ಮಾಡ್ಯಾರ. ಸೊ ಪೂಜೆ ಹೆಂಗಾಗೈತಿ, ಮೇನಾಗಿ ಡೆಕೋರೇಷನ್ ಹೆಂಗಾಗೈತಿ ಹೇಳ್ರಿ. ಯಾಕಂದ್ರೆ ಡೆಕೋರೇಷನ್ ಮಾಡಿದ್ದು ಭವಾನಿ <laughs> ನನ್ನ ತಂಗಿ. ಯಾಕಂದ್ರೆ ಆಕೀಗ ಅಷ್ಟು ಕ್ಯೂರಿಯಾಸಿಟಿ, ನಾನು ಮಾಡಿನಕ್ಕ ಡೆಕೋರೇಷನ್ ಹೆಂಗಾಗೈತಿ ಅಂತ ಹೇಳಿ. ಸೊ ನನ್ನೆಲ್ಲ ಸ್ನೇಹಿತರು ಹೇಳ್ರಿ, ನಮ್ಮ ಭವಾನಿ ಮಾಡಿದಂಥ ಡೆಕೋರೇಷನ್ ಹೆಂಗಾಗೈತಿ, ಪೂಜೆ ಹೆಂಗಾಗೈತಿ ತಿಳಿಸ್ರಿ. ಸೊ ನಾವು ಬಂದಾದ ನಂತರ ತಂಗಿ ಬಂದ್ಲು, ಮಗಳನ್ನ ಮತ್ತು ತನುನ್ ಕರ್ಕೊಂಡು. ಮತ್ತು ಈಗ ಸದ್ಯಕ್ಕೆ ದೊಡ್ಡಪ್ಪ ದೊಡ್ಡಮ್ಮ ಬಂದರು, ನೋಡ್ತಾ ಇರ್ಬೋದು. ದೊಡ್ಡಪ್ಪರ ಮನೇನೂ ಅಲ್ಲೇ ಇರೋದು, ಸ್ವಲ್ಪ ಒಂದು 5 ನಿಮಿಷದ ದಾರಿ ಅನ್ಬೋದು, 5-10 ನಿಮಿಷದ ದಾರಿ ಚಿಕ್ಕಮ್ಮ ಅವ್ರ ಮನೆಗೆ ಮತ್ತು ದೊಡ್ಡಪ್ಪ ಅವ್ರ ಮನೆಗೆ. ಬಟ್ ನಮ್ಮ ಮನೆಗೆ ಒಂದು ಅರ್ಧ ತಾಸಿನ ದಾರಿ ಐತ್ರಿ ಎರಡು ಮನೆಗೂ. ಅದಕ್ಕೋಸ್ಕರ ಅವರ ವಾಕೇಬಲ್ ಐತಲ್ಲ, ಆರಾಮಾಗಿ ಬಂದ್ರಂತ ಹೇಳ್ಬೋದು. ಇನ್ನೇನು ಮುತ್ತು ಮತ್ತು ಸುಜಾತ ಮಕ್ಕಳು ಬರಬೇಕಿತ್ತು. ಸೊ ಸಾತು ಏನಾದ್ರು ಸಾತ್ವಿಕ್ ಅವನ ಹೆಸರು, ಸಾತು ಅಂತ ಕರಿತೀನಿ ಹಳೆಯ ಅವನ ಅವ್ರ ಅಜ್ಜ ಅಮ್ಮನ ಜೊತೆನ ಬಂದ. ಇನ್ನೇನು ಸಾನ್ವಿ ಮತ್ತು ಅವ್ರ ಮಮ್ಮಿ ಅವ್ರ ಪಪ್ಪ ಬರೋದಿತ್ತು ನೋಡ್ರಿ. ನಾವೆಲ್ಲರೂ ಇಲ್ಲೇ ಕೇಳ್ದಿರ, ಎಲ್ಲರೂ ಕೂಡಿದ್ರೆ ಪಂಟ್ ಬಡ್ದಿದ್ದೆ ಬಡ್ದಿದ್ದು.
ನಮ್ಮ ದೊಡ್ಡಮ್ಮರಿಗೆ ಇವತ್ತು ಯಾರ್ದು ಬರ್ತ್ಡೇ ಅನ್ನೋದು ಗೊತ್ತಿರಲಿಲ್ಲ. ಇಲ್ಲಿ ಬಂದ ಮೇಲೆ ಕೇಳಾಕತ್ತಿದ್ರು ಕೇಕ್ ನೋಡಿ ಯಾರ್ದೈತಿ ಹುಟ್ಟಬ್ಬ ಅಂಥೇಳಿ. ನಾನು ಗಣೇಶನ್ ನೋಡಕ್ಕಂತ ಬಂದಿವ, ಹುಟ್ಟಬ್ಬ ಇದ್ದಿದ್ದು ಗೊತ್ತೇ ಇಲ್ಲ ಬಿಡು ನನಗೆ ಅಂತ. ಮತ್ತು ನಾವು ಹೇಳಿದ್ವಿ ಇವತ್ತು ಗಿರೀಶಂದು ಐತೆ ಅಂತ ಹೇಳಿ. ಸೊ ಬರ್ರಿ, ಗಿರೀಶನ ಬರ್ತ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗ್ತೈತಿ. ಸೊ ಕೇಕ್ ಅಂತೂ ಬಂದೈತಿ, ತ್ರಿವೇಣಿಯಿಂದ ತೊಗೊಂಡು ಬಂದಿದ್ರು. ಅದನ್ನ ಕೇಳ್ತಾ ಇದ್ಲು ನಮ್ಮ ತಂಗಿ, ತ್ರಿವೇಣಿ ಎಲ್ಲೈತೆ ಶಾಪ್ ಅಂತ. ನಾನು ಹೇಳ್ತಾ ಇದ್ದೆ ಅಲ್ಲಲ್ಲೇ ಅದಾವರು ಬ್ರಾಂಚ್, ಸಪ್ತಾಪುರಕ್ಕೂ ಐತಿ ಅಂತ ಹೇಳಿ, ಶೆಟ್ಟರ್ ಕಾಲನಿ ಒಳಗೂ ಐತಿ ಅಂದ್ರೆ ವಿದ್ಯಾಗಿರಿಗೆ. ಚೆನ್ನಾಗಿರ್ತವು, ಫ್ರೆಶ್ಶಾಗಿ ಮಾಡಿಕೊಡ್ತಾರೆ. ಸೊ ಒಳ್ಳೆ ಡೆಕೋರೇಟ್ ಇರ್ತೈತಿ, ಚೆನ್ನಾಗಿರ್ತೈತಿ. ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ ಕೇಕ್, ನೋಡ್ತಾ ಇರ್ಬೋದು. ಸೊ ಬರ್ತ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಅಂತ ಹೇಳ್ಬೋದು. ಮತ್ತು ನೀವೆಲ್ಲ ಏನು ಕೊಟ್ರಿ ನಿಮ್ಮ ತಮ್ಮನಿಗೆ ಗಿಫ್ಟು ಅಂದರೆ, ನಾನು ಅಮೌಂಟನ್ನು ಕೊಟ್ಟೆ. ಏನು ಗಿಫ್ಟ್ ತೊಗೋದ್ರಿ, ಹುಡುಗರಿಗೆ ಕೆಟ್ಟ ಕನ್ಫ್ಯೂಷನ್ ಆಗ್ತೈತಿ. ಸೊ ನಾನು ಅಮೌಂಟನ್ನು ಕೊಟ್ಬಿಟ್ಟೆ, ನಿನಗೇನು ಬೇಕು ಅದನ್ನ ನೀನು ತೊಗೊಳಪ್ಪ ಅಂಥೇಳಿ. ಸೊ ಎಲ್ಲ ಫ್ರೆಂಡ್ಸು ಆಲ್ರೆಡಿ ವಿಶ್ ಮಾಡೀರಿ, ಮತ್ತೊಂದು ಸಾರಿ ವಿಶ್ ಮಾಡಿರಿ ನನ್ನ ತಮ್ಮ ಗಿರೀಶಿಗೆ. ಸ್ಕೂಲೊಳಗಂತೂ ನಂಬರ್ 1 ಇದಾನ. ವಿದ್ಯಾಭ್ಯಾಸದ ಬಗ್ಗೆ ಒಂದು ಮೈನಸ್ ಕೂಡ ಇಲ್ಲ ಅವನದೇನು ಅಂದ್ರೆ ಅಷ್ಟೊಂದು ಕ್ಲೇವರ್ ಇದ್ದಾನೆ. ಸೊ ಎಲ್ಲ ರೀತಿಯಿಂದ ಆಯುರಾರೋಗ್ಯ, ಎಲ್ಲ ರೀತಿಯಿಂದ ಅವನಿಗೆ ಒಳ್ಳೆಯದಾಗಲಿ, ಆಶೀರ್ವಾದ ಮಾಡಿರಿ ಸ್ನೇಹಿತರೆ.
ಹೌದಿಲ್ಲ ಕವ್ವ ಅದ.
ಅವ್ನ್ ಹಾಕೋಬಾರ್ದಂತ.
ಆಕಿ ನೋಡ್ಸ್ರ ಎಲ್ಲಿ ವಿಡಿಯೋ ಎಲ್ಲಿಂತ್ರ ಮಾಡ್ತೀನಿ.
ಏ ಕುಂಕುಮ ಹಚ್ಚ ಭವಾನಿ ಅವಂಗ.
ಆಮ್ಯಾಗ ಮಾಡಕ್ ಬರ್ತೈತೆ.
ಭವಾನಿ, ಕುಂಕುಮ ಹಚ್ಚ ಅವಂಗ.
ಕೇಕ್ ಕಟ್ ಸ್ಪಾರ್ಕ್ ಆದ್ಮೇಲೆ ಏನ್ ಸ್ಲೋ ಮೋಷನ್ ಮಾಡ್ತೀನಿ?
ಅಲ್ಲೇ ಐತ್ ನೋಡ್ ದೇವ್ರ ಮುಂದ.
ಮಾಡ್ಬೇಕ ಅಕ್ಕ ತಂಗಿಯರ್ ಮಾಡ್ತಾರ.
ಹೌದು, ಇದಕ್ಕೆಲ್ಲ ಅಕ್ಕ ತಂಗಿಯರ್ ಬೇಕು ನೋಡುವ.
ಏನು
ಮಾಡಿ ಮಾಡಿ ಆರತಿ ಮಾಡಿ ಚಂದ.
ಸುದ್ದಿ ನಾನು ಎಲ್ಲ ಹೊಂಟ್ರಿ ನೀವು?
ನಾವ್ ಈ ಕಡೆ ಹೋಗ್ತೀವಿ, ನಮ್ಗೆ ಹಿಂಗ್ ಕಾಣ್ತೈತಿ ಕರೆಕ್ಟ್ ಆಗಿ.
ಹೆಣ್ಮಕ್ಳವ ಮುಂದ್ ಮಾಡೋದು. ಹೌದು, ಹಿಂಗ ಎಲ್ಲಾರು ಎಲ್ಲಾ ವಿಷಯದಾಗ ಹೆಣ್ಮಕ್ಳ ಮುಂದಿರ್ರಿ.
ಎಲ್ಲಾದ್ರಾಗ ಮತ್ತೆ ನಿಮ್ಮನ್ನ ಮುಂದ್ ಮಾಡ್ತೀವಲ್ಲ.
ನೋಡ್ತಾನೆ. ಅಲ್ಲಿ ಆರತಿ ಐತಿ, ತಗೊಂಡ್ ಆರತಿ ಮಾಡು. ತಡಿ ಏಯ್.
ಹ್ಞೂ, ನೋಡೋಣ ತಗೋರಿ ಯವ್ವ, ಸಮಾನ ತಗೋ.
ಆರತಿ ಮಾಡು.
ಹ್ಞೂ.
ಎಲ್ಲ ಶ್ರೇಷ್ಠ ದಾನ.
ಏಯ್, ಅದನ್ನ ಇಡ್ರಿ, ನಮಸ್ಕಾರ ಮಾಡು. ತಮ್ಮ ಇದು. ಹಾ, ಅದನ್ನ ಹಿಡ್ಕೊಂಡ ಮಾಡೋಣ.
ಸ್ಲೋ ಮೋಷನ್ ಎಲ್ಲೈತಿಲ್ಲ? ಹಾ, ಸಿಗ್ತಾವ.
ಆರ್ತಿಗೆ ಏನಾರ ಖಾಲಿ ಆರ್ತಿ ಇಡಬಾರ್ದ.
ಹಾಂ, ಆದಿರೋದು ಮೊದಲ.
ದುಪ್ಪಾರ್ತಿ ಐತಂತ ಹೌದು.
ಅದಕ್ಕ ಆರತಿ ಮಾಡ್ತಾಳ ಆಕಿ.
ಹೌದನ? ದುಪ್ಪಾರ್ತಿ ಇರುದಲ್ಲ, ಕಟ್ ಮಾಡಿ ಹತ್ ಬಿಡು.
ಚಾಕ್ಲೇಟ್ ಇಡ್, ಚಾಕ್ಲೇಟ್ ಇಡ್, ಚಾಕ್ಲೇಟ್ ಇಡ್ಬೇಕಾಯ್ತು ನೀ.
ಹೌದು, ಇಡಿ.
ಹಾ, ಹಂಗೆ ತಂದಿ ಚಾಕ್ಲೇಟ್ ಅವು.
ಇಟ್ಕೋ ನೀನ, ಇರ್ಲಿ ಅಂತ ಕೊಟ್ಟೇನಿ.
ತಡಿ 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 ತಡಿ, ನಂಗ್ ಜಾಗ.
ಹಾಂ
ಏ ಸರಿ
ಹಾಂ, ಕಟ್ ಮಾಡಪ್ಪ,
ತಡಿ ಅಕ್ಕ, ವಿಡಿಯೋ ಮಾಡ್ತಾ ಅಂತ.
ಕಟ್ ಮಾಡು.
ಸ್ಲೋ ಮೋಷನ್ ಏನ್ ತಗೋತೀರ ನೋಡ ವಿಡಿಯೋ.
ಹಾ.
ಇನ್ನೆರಡು ದಿನ ಸರ್ಸು ಅವನ ಜಾಗ ಐತಿ ಇಲ್ಲಿ.
ಸರಸ್ರಿ.
ಚಿಂತಾನಿ ಎದ್ದೇಳ.
ಏ ಏನ್ ಮಾಡತ್ತಾನ?
ಏ ಇರ್ಲಿ ಬಿಡೆ.
Happy
Happy birthday to you, happy birthday, happy birthday to you Girish, happy birthday to you. May God bless you, may God bless you, may God good bless you Girish,
ಇವ್ರ ಸಾಲ್ಯಾಗ
ಗಣಪನ.
happy birthday to you.
ಹಾ, ಕತ್ತರ್ಸ.
Once again, happy birthday. ಬರತ್ತೆ ನೀವು, ನಾನ್ ಮಾಡ್ತೀನಿ ನೋಡಿ. ಅಲ್ಲಿ ದೊಡ್ಡಪ್ಪಗ ದೊಡ್ಡಮ್ಮಗ ತಿನ್ನಿಸು.
ಏ ಮಮ್ಮಿಗೆ ತಿನ್ನಿಸ್ ಮೊದಲು. ಹಾ ಹೋನಿ
ಎಲ್ಲಾರು ಎಲ್ಲಾರು
ಮಮ್ಮಿಗಳಿಗೆ ತಿನ್ನಿಸು, ದೊಡ್ಡಪ್ಪ ದೊಡ್ಡಮ್ಮಗೆ ತಿನ್ನಿಸು.
ಅಲ್ಲೇ ಹೋಗಿ ದೊಡ್ಡಪ್ಪಗ ಅಲ್ಲೇ.
ಮೂರ್ ಫೋಟೋ.
300 ರೂಪಾಯಿ ಕೊಡ್ಬೇಕ
ನಿಂದೇ ಅಲ್ಲ.
ಹಾ.
Thank you.
ಹಾ, ನಾಲ್ಕು.
ಈಕೆ ದೊಡ್ಡ ಆ ಮಾಡಿದ್ಲಿಕ್ಕೆ ಕ್ಯಾನ್ಸಲ್ ಇದು ಫೋಟೋ.
ನೆಕ್ಸ್ಟ್.
ತಡಿ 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 ಒಂದ್ ತಡಿ.
ಇಲ್ಲ ಅಣ್ಣ, ತೆಗ್ದಿಲ್ಲ, ವಿಡಿಯೋ ತಗೊಂಡು.
ಏ, ಇದು ಚಾರ್ಜ್ ಜಾಸ್ತಿ ಮಾಡ.
ಅದು ಇದನ್ನ ಕೊಡ್ರಿ.
ನೀ ನನಗಿಡಿ, ನನಗೆ ಒಂದೇ ಒಂದೇ ಫೋಟೋ ತಗೋ.
ಈ ಸ್ಪೆಷಲ್ ಫೋಟೋ ಎಲ್ಲ 500 ರೂಪಾಯಿ ಎಕ್ಸ್ಟ್ರಾ.
50 ರೂಪಾಯಿ.
500 ರೂಪಾಯಿ.
500 ರೂಪಾಯಿ.
ಸಾತು.
ಬುಕ್ ಆಫ್ ರೆಕಾರ್ಡ್
ಸಾಕದೆ ಕರೆ.
ನಮ್ ಫೋಟೋ ತೆಗ್ಯಾಕ ನೀಡಾಕ ರೊಕ್ಕ ಕೊಡ್ಬೇಕು.
ಏ ಹೋಗ, ಅಕ್ಕಿ ಕೊಡು.
ಸಾನು ಕೊಡು ಅಣ್ಣ, ಗಿಫ್ಟ್ ಕೊಡು.
ಚಲೋ ಇಲ್ಲ.
ನಾವ್ ಮನ ಏನು ಈ ಮನ್ಯಾಕೆ ಅವ್ರ ಅಪ್ಪನ ಫೋಟೋ ತೆಗ್ಯಾಕ ಬಂದೇನ್ ನಾನು.
ಎಂತ ಸತ್ಯ ಸತ್ಯ.
ಫೋಟೋ ತೆಗ್ಯಾಕ ಬಂದೇನ್ ನಾನು. ಅದಕ್ಕೆ ಹೇಳತ್ತೀನಿ 900 ರೂಪಾಯಿ ಚಾರ್ಜ್ ಏನ್ ಕೊಡ್ರಿ ಹೋಗ್.
ಅದ್ರಾಗ 100 ರೂಪಾಯಿ ಕ್ಯಾನ್ಸಲ್.
ತಗೋರವ.
ಯಾಕೆ ಯವ್ವ ನನಗ್ ಕೊಡತ್ತ ನಾವ ಎಕ್ಸ್ಟ್ರಾ ಒಂದ್.
ತಗೋರಿಯವ್ವ.
ಯವ್ವ ಹೊಳ ಹೊಳ್ರಿ.
ತಗೊಳ್ರಿ.
ನಿಂತಾರ ಅಲ್ಲಿ ಹೋಗಲ್ಲಿ.
ಈ ತಗೋರಿ.
ಅಯ್ಯೋ, ಅವ್ರನ್ನ ಹೊಳಿಸ್ಬಿಡ್ತಾರ ಇವ್ರು.
ಫೋಟೋ ಅವ್ರ ತೆಗ್ಯಾರ, ನಾ ಅಲ್ಲ.
ಆ ಮಾಡ್ರಿ.
ಸಣ್ಣ ಪ್ಲೇಟ್ ಇದ್ದು ತರ್ಬೇಕಾಯ್ತು ನಾವು.
ಇನ್ನೊಂದ್ ಸ್ವಲ್ಪ ದಿನಕ್ಕೆ ಗಿರೀಶ್ ಕ್ರಾಸ್ ಹೊಡಿತಾನ ಬಾವ ನಿನ್ನ.
ಹಾ ಸರಿ.
ನೋಡ, ಕರೆಕ್ಟ್ ಬಂದೈತಿಲ್ಲ?
ಅವಾಗ ನನಗ ಅಂತಿದ್ರ ಈಗ ಇಕ್ಕಿ ಕ್ರಾಸ್ ಮಾಡ್ರ ನೀವು.
ಹಾ.
ಹ್ಞೂ, ಏ ಅತ್ತಾಗ.
ಚಂದ ಬಂತ್ ನೋಡ.
ಹ್ಞೂ, ಅತ್ತ ಹೊಳ. ಏ ಕೊಡ್ರಿ ಅದು.
ತಡಿ, ವೇಟ್.
ಆ ಮಾಡಪ್ಪ ಜಿನಿ, ಆ ಮಾಡಿ ಹಂಗ ಸುಮ್ಮ ಆ ಮಾಡು.
ಆಹಾ, ಬೇಡ.
ಮಾಡ್ಲಿಲ್ಲ.
ಇಲ್ಲ, ಫೋಟೋ ಹೊಡತೇನೆ, ವಿಡಿಯೋ ಹೆಂಗ್ ಮಾಡ್ಲಿ ಮೀ?
ಅದ್ರ ಹೊಡು.
ನಮ್ದು ಬೇರೆವ. ಹಾಂ, ಅತ್ತಾಗೆ ಆ ಕಡೆ ಅಲ್ಲ, ಈ ಕಡೆ ನಮ್ಮ ಚಂದ ಮಾಡಿ ಇದನ್ನು.
ನಾನ ಮಾಡೇನ್.
ಇದೆಲ್ಲ ಡೆಕೋರೇಷನ್ ನೀನು ಇದು
ಹಾ, ನಾನ.
ಚಂದ ಸಾಡಿಗೆ ಇದು ಹೂವಿಗೆ ಚಂದ ಐತಿ.
ಮಲಿ ಮಲಿ ಇದು ಮನೆ ಮಾಡೇನು.
ಇಲ್ಲ.
ಹೋದ ವರ್ಷ ಸೇಮ ಮಾಡಿದ್ಲನಲ್ಲ,
ಹೌದು, ಇದನ್ನ ನೀವು ಪ್ಲಾಸ್ಟಿಕ್ದಲ್ಲಿ
ಅಲ್ಲ,
ಹಿಂಗೈತನ
ಪ್ಲಾಸ್ಟಿಕ್ ಹೂವು ನಾನು ಅದೇ ತಗೊಂಡು.
ವರ್ಷ ವರ್ಷ ಸೇವ್ ಮಾಡ್ಬಾರ್ದು, ಡಿಫ್ರೆಂಟ್.
ಮಾಲಿ.
ಚಂಡು ಕರೇನ ಚಂಡು ಅಂದ್ಕೊಂಡ್ರನ.
ಹೌದು.
ಹಾ, ಕೊಡ್ರಿ. ಈ ಕಡೆ ಬಾ ಅನ್ನಾಗ, ಈ ಕಡೆ ಬಾ. ಹಾ ಕೊಡ್ರಿ, ಹೊಡ್ರಿ.